ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಹೇರ್ ಕೇರ್ ಟಿಪ್ಸ ಶೇರ್ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಹೇರ್ ಆಯಿಲ್. ನಿಮಗೇನಾದರೂ ನಂಬಿಕೆ ಇದ್ದರೆ ಈ ರೆಮಿಡಿ ಟ್ರೈ ಮಾಡಿ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಆನ್ ಮಾಡಿ ಕಡಾಯಿ ಇಟ್ಟಿದ್ದೀನಿ. ನಿಮ್ಮ ಹತ್ರ ಕಬ್ಬಿಣ ಕಡಾಯಿ ಇದ್ದರೆ ಇಡಿ. ನನ್ನ ಹತ್ರ ದೊಡ್ಡ ಕಡಾಯಿ ಇತ್ತು, ಹಾಗಾಗಿ ನಾನಿಲ್ಲಿ ಈ ಥರದ ಕಡಾಯಿ ಇಟ್ಟಿದ್ದೀನಿ. ಇವಾಗ ನಾನು ಎರಡು ನೂರ ಐವತ್ತು ಗ್ರಾಮ್ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ಬಳಸಿದ್ದೀನಿ. ಹಾಗೆ ಹರಳೆಣ್ಣೆ ಕೂಡ ಪ್ಯೂರಾಗಿ ಇರಬೇಕು. ನೂರ ಐವತ್ತು ಗ್ರಾಮ್ ಆಗುವಷ್ಟು ಹರಳೆಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಹಿಡಿ ಕರಿಬೇವು ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ, ಬೆಟ್ಟದ ನೆಲ್ಲಿಕಾಯಿ ನೂರ ಐವತ್ತು ಗ್ರಾಮ್ ಆಗುವಷ್ಟು ಬೆಟ್ಟದ ನೆಲ್ಲಿಕಾಯಿ ಗ್ರೇಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಸೈಜ್ ಈರುಳ್ಳಿ ಗ್ರೇಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಬೆಟ್ಟದ ನೆಲ್ಲಿಕಾಯಿ ಗ್ರೇಟ್ ಮಾಡುತ್ತಲ್ಲ ರಸ ಬರುತ್ತೆ, ರಸ ಸಮೇತವಾಗಿ ನಾವು ಹಾಕ್ಕೋಬೇಕು. ನಂತರ ನಾನಿಲ್ಲಿ ಎರಡು ಟೀ ಸ್ಪೂನ್ ಆಗುವಷ್ಟು ಮಾತ್ರ ಮೆಂತೆಕಾಳು ಹಾಕ್ಕೊಂಡಿದ್ದೀನಿ. ಈ ಎಣ್ಣೆ ಯಾವ ರೀತಿ ರೆಡಿ ಮಾಡ್ಕೋಬೇಕಪ್ಪ ಅಂದರೆ, ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾ ಮಾಡ್ತಾ ಎಣ್ಣೆ ರೆಡಿ ಮಾಡ್ಕೋಬೇಕು. ಹೈ ಫ್ಲೇಮ್ನಲ್ಲಿ ಇಟ್ಟು ರೆಡಿ ಮಾಡ್ಕೊಳ್ಳೋದ್ರಿಂದ ಆ ಎಲ್ಲ ನಮಗೆ ಅಷ್ಟು ವರ್ಕ್ ಆಗೋದಿಲ್ಲ. ಹಾಗಾಗಿ ಇಲ್ಲಿ ನೋಡಿ, ಇಷ್ಟು ಕಲರ್ ಚೇಂಜ್ ಆದ ನಂತರ ಗ್ಯಾಸ್ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಡಿ. ವರ್ಕಿಂಗ್ ವುಮೆನ್ಸ್ ಆಗಲಿ ಹೌಸ್ ವೈಫ್ ಆಗಲಿ ಕೆಲಸದ ಒತ್ತಡದಲ್ಲಿ ಪದೇ ಪದೇ ಆಯಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಎರಡು ಅಥವಾ ಮೂರು ತಿಂಗಳಿಗೆ ಆಗುವಷ್ಟು ಒಮ್ಮೆ ಆಯಲ್ ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ತುಂಬಾ ಒಳ್ಳೆಯದು, ಹಾಗೆ ಈಜಿ ಕೂಡ ಆಗುತ್ತೆ. ಇಲ್ಲಿ ನೋಡಿ, ಕಂಪ್ಲೀಟಾಗಿ ತಣ್ಣಗಾದ ನಂತರ ಈ ರೀತಿ ತೆಳುವಾದ ಬಟ್ಟೆಯಿಂದ ಆಯಲ್ ಸೋಸಿ ತಗೋಬೇಕು. ನಾವು ಸ್ಟ್ರೈನರಿಂದ ಸೋಸಿದರೆ ಅಷ್ಟು ನೀಟಾಗಿ ಆಯಲ್ ಸಿಗೋದಿಲ್ಲ. ಈ ರೀತಿ ಹಿಂಡಿ ಹಿಂಡಿ ತೆಗೆದು ಈ ರೀತಿ ಕಾಜಿನ ಕಂಟೈನರ್ ಇದ್ದರೆ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳಿ. ನಾನಿಲ್ಲಿ ಕಾಜಿನ ಕಂಟೈನರ್ಗೆ ಹಾಕಿ ಇಟ್ಟಿದ್ದೀನಿ. ಹಾಗೆ ಬೌಲಲ್ಲಿ ಕೂಡ ಸ್ವಲ್ಪ ಆಯಲ್ ತೊಗೊಂಡಿದ್ದೀನಿ. ಆಯಲ್ ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮೊದಲಿಗೆ ನಾವು ನೀಟಾಗಿ ತಲೆ ಬಾಚ್ಕೊಂಡಿರಬೇಕು, ಕೂದಲು ಗಂಟುಗಳು ಇರಬಾರ್ದು. ಈ ಆಯಲ್ ಅಪ್ಲೈ ಮಾಡೋದ್ರಿಂದ ತಲೆ ಹೊಟ್ಟು ಆಗೋದಿಲ್ಲ, ಕೂದಲು ಉದುರೋದಿಲ್ಲ, ಕೂದಲು ಸ್ಮೂತ್ ಆಗ್ತವೆ, ಶೈನಿಂಗ್ ಆಗ್ತವೆ, ಸಿಲ್ಕಿ ಆಗ್ತವೆ, ಸೀಳು ಕೂದಲು ಆಗೋದಿಲ್ಲ. ತುಂಬಾ ಚೆನ್ನಾಗಿ ವರ್ಕ್ ಆಯಿತು ನೋಡಿ ಫ್ರೆಂಡ್ಸ್. ನನಗೆ ನನ್ನ ಮಗಳಿಗೆ ತುಂಬಾ ಕೂದಲು ಉದುರ್ತಾ ಇತ್ತು, ಹಾಗಾಗಿ ನಾನು ಈ ಆಯಲನ್ನು ರೆಡಿ ಮಾಡಿದ್ದೀನಿ. ಆಯಲ್ ರೆಡಿ ಮಾಡಿ ಒಂದು ವಾರ ಆಯಿತು. ಇವಾಗ ನಾನು ಶೇರ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ನಾನು ಟ್ರೈ ಮಾಡಿ ನೋಡಿದೆ, ನನಗೆ ಹಾಗೆ ನನ್ನ ಮಗಳಿಗೆ ತುಂಬಾ ಚೆನ್ನಾಗಿ ವರ್ಕ್ ಆಯಿತು. ಹಾಗಾಗಿ ಇವತ್ತು ನಿಮ್ಮೆಲ್ಲರಿಗೂ ಉಪಯೋಗ ಆಗಲಿ ಅಂತ ಈ ಆಯಲನ್ನು ಶೇರ್ ಮಾಡಿದ್ದೀನಿ.
ಈ ಆಯಿಲನ್ನು ಮೇಲೆ ಮೇಲೆ ಅಪ್ಲೈ ಮಾಡ್ಕೋಬಾರ್ದು. ನೀಟಾಗಿ ನೆತ್ತಿಯಿಂದ ಕೂದಲಿನ ಬುಡದಿಂದ ತುದಿವರೆಗೂ ನಾವು ಆಯಿಲ್ ಅಪ್ಲೈ ಮಾಡಬೇಕು. ನೀಟಾಗಿ ಮಸಾಜ್ ಮಾಡ್ತಾ ಮಾಡ್ತಾ ಆಯಿಲ್ ಅಪ್ಲೈ ಮಾಡಬೇಕು. ಆಯಿಲ್ ಅಪ್ಲೈ ಮಾಡಿ ಎರಡರಿಂದ ಮೂರು ಗಂಟೆ ಬಿಡಿ. ನಂತರ ಉಗುರು ಬೆಚ್ಚಗಿನ ನೀರಿನಿಂದ ಯಾವುದಾದ್ರೂ ಒಳ್ಳೆ ಹರ್ಬಲ್ ಶಾಂಪು ಹಾಕಿ ಹೇರ್ ವಾಶ್ ಮಾಡ್ಕೊಳ್ಳಿ. ಮೇಲೆ ಮೇಲೆ ಆಯಿಲ್ ಅಪ್ಲೈ ಮಾಡೋದ್ರಿಂದ ನಮಗೆ ವರ್ಕ್ ಆಗೋದಿಲ್ಲ. ಹಾಗಾಗಿ ಇವಾಗ ತುಂಬಾ ಜಿಟಿ ಜಿಟಿ ಮಳೆ ಹಿಡಿದಿದೆ ಅಲ್ಲ, ಯಾವುದಾದ್ರೂ ಪ್ಯಾಕ್ ಹಾಕೋಕೆ ನಮಗೆ ತುಂಬಾ ಸೈಡ್ ಎಫೆಕ್ಟ್ ಆಗುತ್ತೆ. ಯಾಕೆ ಅಂದರೆ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ. ಹಾಗಾಗಿ ಈ ಆಯಿಲನ್ನು ಈ ರೀತಿ ರೆಡಿ ಮಾಡಿ ಅಪ್ಲೈ ಮಾಡೋದ್ರಿಂದ ನಮಗೆ ತುಂಬಾ ಒಳ್ಳೆಯದು. ಥೈರಾಯ್ಡ್ ಸಮಸ್ಯೆ ಇರೋರ್ಗಂತೂ ತುಂಬಾ ಹೇರ್ ಫಾಲ್ ಆಗುತ್ತೆ. ಏನಾದರೂ ಈ ರೀತಿ ನಾವು ಒಳ್ಳೆ ಒಳ್ಳೆ ರೆಮಿಡಿ ಟ್ರೈ ಮಾಡ್ತಾನೆ ಇರಬೇಕು. ಅಂದರೆ ನಮಗೆ ಕೂದಲು ಉದುರೋದು ಕಂಟ್ರೋಲ್ ಆಗುತ್ತೆ. ಈ ಆಯಿಲ್ ಅಪ್ಲೈ ಮಾಡೋದಕ್ಕೆ ವಯಸ್ಸಿನ ಅಂತರ ಇಲ್ಲ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಈ ಆಯಿಲನ್ನು ಅಪ್ಲೈ ಮಾಡಬಹುದು. ಹಾಗೆ ಹೆಣ್ಮಕ್ಳು ಗಂಡ್ಮಕ್ಳು ಕೂಡ ಅಪ್ಲೈ ಮಾಡಬಹುದು. ತುಂಬ ಜನ ಕೇಳ್ತಾ ಇರ್ತೀರಿ, ಗಂಡ್ಮಕ್ಳು ಅಪ್ಲೈ ಮಾಡಬಹುದಾ ಅಂತ. ಅಪ್ಲೈ ಮಾಡಬಹುದು. ಹೇರ್ ವಾಶ್ ಮಾಡಿ ಆದ ನಂತರ ಪ್ಯಾನಿನ ಗಾಳಿಗಾಗಲಿ ಹೇರ್ ಡ್ರೈಯರಿಂದಾಗಲಿ ಕೂದಲನ್ನು ಒಣಗಿಸ್ಕೋಬಾರ್ದು. ಅದು ಕೂಡ ಕೂದಲಿಗೆ ಸೈಡ್ ಎಫೆಕ್ಟ್ ಆಗುತ್ತೆ. ಪದೇ ಪದೇ ಮಾರ್ಕೆಟಿನಿಂದ ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಹೇರ್ ಪ್ಯಾಕ್ ಆಗಲಿ ಹೇರ್ ಆಯಿಲ್ ಆಗಲಿ ತಂದು ಅಪ್ಲೈ ಮಾಡೋದ್ರಿಂದ ತುಂಬಾ ಸೈಡ್ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸನ್ನು ಉಪಯೋಗಿಸಿ ಈ ರೀತಿ ಒಳ್ಳೆ ಒಳ್ಳೆ hair oil hair pack apply ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಹರ್ಬಲ್ ಪ್ರಾಡಕ್ಟ್ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಒಂದೇ ದಿನಕ್ಕೆ ಒಳ್ಳೆ ರಿಸಲ್ಟ್ ಬರೋದಿಲ್ಲ. ನೀವು ಕಂಟಿನ್ಯೂ ಆಗಿ ಅಪ್ಲೈ ಮಾಡ್ತಾ ಇದ್ದರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಕೆಲವೊಬ್ಬರೆಲ್ಲ ಹೇಳ್ತಾ ಇರ್ತಾರಲ್ಲ, ಒಂದೇ ದಿನದಲ್ಲಿ ಕೂದಲು ಉದುರೋದು ಕಡಿಮೆಯಾಗುತ್ತೆ, ತುಂಬಾ ಉದ್ದವಾಗಿ ಕೂದಲು ಬರುತ್ತೆ ಅಂತ. ಆ ರೀತಿ ಎಲ್ಲ ಯಾವ ಆಯಲ್ಲಿಂದನೂ ಸಾಧ್ಯ ಇಲ್ಲ, ಯಾವ ಪ್ಯಾಕಿನಿಂದನೂ ಸಾಧ್ಯ ಇಲ್ಲ. ನಾನು ಇದೇ ರೀತಿ ಒಳ್ಳೆ ಒಳ್ಳೆ ಹೇರ್ ಆಯಿಲ್, ಹೇರ್ ಪ್ಯಾಕ್ ಹಾಗೆ ಕುಕ್ಕಿಂಗ್ ವಿಡಿಯೋ ಕೂಡ ಶೇರ್ ಮಾಡ್ತೀನಿ. ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ನೋಡಿ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು.